ನೀವ್ಯಾಕ್ ಬಂದ್ರಿ ಈಗ? ಇನ್ನೊಂದ್ 2 ದಿನ ಬಿಟ್ಟು ಬರ್ತಾರ ಅಂದಿದ್ರಲ್ಲ.
ಅವನವನು ನನ್ನ ಹೆಂಡ್ತಿ ತವ್ರ ಮನೆಗೆ ಬರ್ತಾನಂತ ಹೇಳ್ಬಿಟ್ಟು ನನ್ನ ಗಾಡಿನ ಒಳಗ ಕೀಲಿ ಹಾಕಿ ಹೋಗ್ಬಿಟ್ಟಾಳಲ್ಲ.
ಬಂದ ಹಬ್ಬದಾಗ ಹೆಂಡ್ತಿನೇ ಇಲ್ಲ, ಹ್ಯಾಂಗದು?
ಯಪ್ಪ, ಆಕಿ ನಾನು ಫೋನ್ ಹಚ್ಚಿದ್ರ ನಾಳೆ ಬಾ ನಾಡ್ದು ಬಾ ಅಂತ ಸುಳ್ಳ ಹೇಳ್ಕೊಂತ ಕೂರ್ತಾವ, ಕೊಟ್ಟ ಬರಕ ರೆಡಿ ಇಲ್ಲ ಆಕಿ, ನಾನೇ ಮಾಡ್ಲಿ?
ಅಲ್ಲ, ನೀ ಮಾಡ್ಕೊಂಡ್ ಏನ್ ಆಕಿ ನಿನಗ್ ಮಾಡ್ಕೊಂಡ್ ಹಳೆ ಕೊಡಿ.
ಮತ್ತೆ ನಿನ್ನ ಗಂಡನ ಬಂದು ಹಂಗೆ ಮಾಡಿದ್ರೆ ಏನು ಮಾಡ್ಬೇಕು ಯವ್ವ?
ಸುಮ್ ಕುಂದ್ರ ಬೇ, ಅವಾಗೆಲ್ಲ ಬೇರೆ ಐತಿ, ನಾ ಎಲ್ಲ ಕಂಡಿಲ್ಲ.
ಹಾ,
ನಾ ಒಂದ್ ದೊಡ್ಡ ದೊಡ್ಡ ಪುಕ್ಲದ ಬೇವ.
ಹೆಂಗಂತಿದೆ ಯವ್ವ?
ನೋಡ, ಸಂಜೆ ಇದು ಬರಬರಿ ಕಾಣಂಗಿಲ್ಲ, ಇಳಿ. ನಂದ ಅರ್ಜೆಂಟ್ ಐತಿ. ಹೋಗ್ ಪಟ್ನ ನನ್ನ ಹೆಂಡತಿ ಕರ್ಕೊಂಬರಕ್ ನಾನು ಊರಿಗೆ. ಇದ ಮಾತ, ಇದ ಲಾಸ್ಟ್.
ಇದ ಮಾತ, ಇದ ಲಾಸ್ಟ್, ಇದ ಮಾತ, ನಾ ಬರಂಗಿಲ್ಲ.
ಏನಕ್ಕ ಬಾರೋ, ಸ್ವಲ್ಪ ನೀರು ತೊಂಬ. ಎಲ್ಲ ನಿಮ್ಮ ಅಣ್ಣನೇ ಕಾಣವಲ್ಲ.
ಯಾಕೆಪ್ಪ?
ಯಾಕೆಪ್ಪ ಅಂತ ಅಲ್ಲಿ ಅಲ್ಲಿ ಹೆಂಡತಿ ಕರ್ಕೊಂಡ್ ಬರ್ಬೇಕಿಲ್ಲ? ಬಂದ ಹಬ್ಬದಾಗ ಹೆಂಡ್ತಿನೇ ಇಲ್ಲ, ಹ್ಯಾಂಗದು?
ಯಪ್ಪ, ಆಕಿ ನಾನು ಫೋನ್ ಹಚ್ಚಿದ್ರ ನಾಳೆ ಬಾ ನಾಡ್ದು ಬಾ ಅಂತ ಸುಳ್ಳ ಹೇಳ್ಕೊಂತ ಕೂರ್ತಾವ, ಕೊಟ್ಟ ಬರಕ ರೆಡಿ ಇಲ್ಲ ಆಕಿ, ನಾನೇ ಮಾಡ್ಲಿ?
ಅಲ್ಲ, ನೀ ಮಾಡ್ಕೊಂಡ್ ಏನ್ ಆಕಿ ನಿನಗ್ ಮಾಡ್ಕೊಂಡ್ ಹಳೆ ಕೊಡಿ.
ಕೆಟ್ಟದ್ರದ್ರೊಳಗ ಆಕಿ ಕೂಡ ನಮ್ಗ್ ವಾದ ಮಾಡ್ಕೊಂತ ಕೂರ, ಇವ್ರು ಬರಂಗಿಲ್ಲ ಮರ, ಈ ಸದ್ದ ಹಬ್ಬ ಅಲ್ಲೇ ಮಾಡ್ತಾಳ ಅಂತ ಆಕಿ.
ಏ ಹೋಗಿ ಕರ್ಕೊಂಬ ನೀನ್, ಹೋಗಿ ಕೇಸಿ ಇಲ್ಲಿಗಪ್ಪ ಅಂತ ನಾವು ಹೋಗ್ಬೇಕಾಗತ್ ನೋಡು.
ನೀ ಎಲ್ಲಿ ಹೋಕ್ಕಿ ಬಿಡ, ಮತ್ ನೀವು ಹೋದಾರ ಮತ್ತೆ ಅವ್ರಿಗೆ ನಿನಗ ಬಾಯ್ ಬಾಯ್ ಹತ್ತಿ ಬಿಡ್ತಂಗ ನಾವ್ ಜಳಕಾರ ಮಾಡ್ಕೊಂಡಕ್ಕಿಂತ.
ಏ ಇಲ್ಲ ಇಲ್ಲ, ನಿಂತ ಪಟ್ಟಿಗೆ ಹೋಗ್ಬೇಕದು. ಜಳಕ ಮಾಡೋಕೆ ಇಲ್ಲಿಗ ನಾವು ಹೋಗ್ತೀವಿ ನೋಡು.
ಅಲ್ಲೋ ಮರ, ಒಂದಿಟ್ ನೋಡ್, ಜಳಕ ಮಾಡಿಲ್ಲ, ಜಳಕಾರ ಮಾಡ್ಕೊಂಡಕ್ಕಿನಿ.
ಇಲ್ಲ ಹೋಗಿ ನೀ ಮೊದಲು ಹೋಗಿ ಕೇಸ್ ಕರ್ಕೊಂಬ.
ಆತ ನೀವ್ ಒಂದ್ ಹೇಳಿದವ್ರ ಆಗ್ಬೇಕಂದ್ರ ಆಗ್ಬೇಕು, ಹೋಗಿ ಕರ್ಕೊಂಬರ್ತಾಗ. ಆಯ್ತು, ಬರ್ಲಾರ್ದ ಈತ ಬಿಡ್ಲಾರ್ದ ಆತ.
ಅವನವನು ನನ್ನ ಹೆಂಡ್ತಿ ತವ್ರ ಮನೆಗೆ ಬರ್ತಾನಂತ ಹೇಳ್ಬಿಟ್ಟು ನನ್ನ ಗಾಡಿನ ಒಳಗ ಕೀಲಿ ಹಾಕಿ ಹೋಗ್ಬಿಟ್ಟಾಳಲ್ಲ. ಈ ದಾರಿಗೆ ನೋಡ್ರಿ ಒಂದು ಗಾಡಿ ಬರುವಲ್ತು. ಎಷ್ಟು ದಿನ ತವ್ರ ಮನೆಗೆ ಇರ್ಬೇಕಂತ ಮಾಡ್ಯಾಳ. ಗಾಡಿ ನಡ್ಕಂತಾದ್ರೂ ಒಯ್ಕೇಶ ಅವಳು ಒತ್ತ ಒದ್ದು ಕರ್ಕೊಂಬರ್ತಾನ ಅವನವನು. ಅವನವನು ನಿಂತು 2 ತಾಸು ಆತು, ಒಂದು ಗಾಡಿ ಬರೋವಲ್ವ. ಇಲ್ಲಿ ಯಾವನ ಬಕ್ರ ಬರಕತ್ತಾನ, ಇವೇನು ತಬ್ಬಂಗೆ ಕಾಣಲ್ಲ. ಕಲ್ ತಗೊಂಡ್ ಹೊಡೆದಾರ ತಪ್ಪಿಸ್ಬೇಕು ಇವನ್ನ ಹೇಳಿ ಹೋತ್ ಅವನವನು.
ಏ ಯಾಕ್ಲೆ?
ಎಲ್ಲಿಗೆ ಹೊಂಟಿ?
ಅಲ್ಲಲ್ಲೇ ಕಲ್ತು ನಿಂತಲ್ಲ ಯಾಕ?
ಅಲ್ಲ, ಎಲ್ಲಿಗೆ ಹೊಂಟಿದ್ದೆ ಹೇಳ.
ಅಲ್ಲಲ್ಲೇ ನಾ ಎಲ್ಲಿಗಾರ ತಲೆ ಕೆಡ್ಸ್ಕೊಳ ಮಗನ, ಕಲ್ತು ಒಂದ್ ಯಾಕೆ ಗಾಡಿ ಇಟ್ಬೇಕಂತ ಬೇಡಿ ಏನು?
ನೋಡಿ, ಇಲ್ಲಿ ನಿಂತ 2 ತಾಸ ಆತ.
ಹಾ.
ನನ್ನ ಹೆಂಡ್ತಿ ನನ್ನ ಬೈಕ್ನ ಮನ್ಯಾಗ ಹಾಕಿ ತವ್ರ ಮನೆಗೆ ಹೋಗ್ಯಾಳ, ಕರ್ಕೊಂಬರಕ ಬರ್ತಾನ ಅಂತ ಹೇಳ್ಬಿಟ್ಟ.
ಹಾ.
ಆ ಕ್ರಾಸ್ ಗಂಟ ಸ್ವಲ್ಪ ಡ್ರಾಪ್ ಮಾಡ.
ನೋಡ ಸಂಜೆ, ಈಗ ನಾನು ನನ್ನ ಹೆಂಡತಿ ತವ್ರ ಮನೆಗೆ ಹೋಗಿ ಸಿಟ್ನ್ಯಾಗ ಹೋಗಕತ್ತೀನಿ. ಸೀದಾ ನನ್ನ ಪಾಡಿ ನನ್ನ ಬಿಟ್ಬಿಡು, ಹೋಗಿ ನನ್ನ ಹೆಂಡ್ತಿನ ಕರ್ಕೊಂಬರಕ್ ನಾನು.
ನಂದ ಅದ ಬಾಳ್ಯಾವ, ಅಲ್ಲೇ ಮಠ ಬಿಟ್ಬಿಡು ಸಾಕು ಕ್ರಾಸಿಗೆ. ನಡಿ ಹೋಮ.
ಏನ್ ಸುಳ ಏ ಆಗಂಗಿಲ್ಲ ಹೋಗ, ನಾ ಹೋಗ್ಬೇಕು, ನಂದು ಅರ್ಜೆಂಟ್ ಐತಿ, ನನ್ನ ಹೆಂಡ್ತಿನ ಕರ್ಕೊಂಬರೋ ನಾನು.
ಏ ನೀನ್ ಕರ್ಕೊಂಡ್ ಹೋಗಿ ಗಾಡಿ ಕರ್ಕೊಂಡ್ ಹೋಗತ್ತಾ?
ಕ್ರಾಸ್ ತನ ಅಷ್ಟ ಬಿಡವ, ಹಿಂದಡೆ ನನ್ನ ಹೆಂಡತಿ ಮನೆಗೆ ಬಿಡ ಅಂದ್ರೆ ಬಿಡವಲ್ಲ ನಾ.
ಏ ಇಲ್ಲ ಇಲ್ಲ, ಕ್ರಾಸ್ ತನ ಅಷ್ಟ.
ಕ್ರಾಸಿಗೆ ಕೈ ಬಿಟ್ಬಿಡವ, ಹಿಂದಡೆ ದೋಸ್ತ ಹೆಂಡತಿ ಊರ್ ತನ ಬಿಡೋರ್ ಬಿಡವಲ್ಲ.
ಏ ಇಲ್ಲ, ಕ್ರಾಸ್ಗೆ ಅಷ್ಟ. ಏ ಇಲ್ಲ ಇಲ್ಲ ಇಲ್ಲ, ಒಂದ ಮಾತು ನಮ್ಮದು.
ಹೌದಾ?
ಮಾತು ಅಂದ್ರೆ ನಿಯತ್ ಮಾತು ನಮ್ಮವು.
ಕಲ್ತು ಒಂದ್ ನೀನು ಹೊಡೆವಿದ್ದೇನು ನನಗೀಗ?
ಮುಂದಿಂದ್ರಲಿಲ್ಲಪ್ಪ ಅಂದ್ರ.
ಏನು ಉಚ್ಚನ್ ಇದೆಲ್ಲ ಬಾತ.
ಲಕ್ಷ್ಮಿ, ನಿನ್ ಗಂಡ ಏನಾರು ಫೋನ್ ಮಾಡಿದ್ ನಾನು?
ಫೋನ ದಿನ ಮಾಡ್ತಾನವ, ಬಾ ಬಾ ಅಂತಾನ. ನಾ ಯಾಕೆ ಹೋಗ್ಲಿ ಹೇಳ?
ಹೋಗ್ಬೇಡ ಯಾವ, ನಾನು ಒಬ್ಬಾಕೆ ಆಗ್ತೀನಿ, ಇಲ್ಲೇ ಇರು.
ನಾನು ಅದ್ನೇ ಹೇಳ್ತೀನಿ, ಒಬ್ಬ ಕಿಕ್ಕಿ ಅಂತ ನಾ ಅಲ್ಲಿ ಹೋಗಲ್ಲ. ಅವ ಅಲ್ಲೇ ಹೊರದಾಡ್ಕೊಂಡ ಕುಂದ್ರಲಿ, ಬೇಕಾರ ಅವ ಇಲ್ಲೇ ಬರ್ಬೇಕ, ನಾ ಅಂತೂ ಸತ್ರು ಅಲ್ಲಿ ಹೋಗಂಗಿಲ್ಲ.
ಹಾಂ, ಅದ ಅದ ಇಲ್ಲೇ ಇರೋ, ನಾನು ಒಬ್ಬಾಕೆ ಇದೀನಿ. ಈಗ ಇಬ್ರು ಜೊತೆಯಾಗಿ ಇಲ್ಲೇ ಮಾಡ್ಕೊಂಡು ಹೋಗಮ್ಮ.
ನೀ ಚಿಂತೆ ಮಾಡಕ್ ಹೋಗ್ಬೇಡ ನೀ. ಹಾ, ನೀ ಒಟ್ಟ ಚಿಂತೆ ಮಾಡ್ಬೇಡ ನೀನ, ನಾ ಯಾವಾಗ್ಲೂ ಇಲ್ಲೇ ಇರ್ತೀನಿ.
ಹಾಂ, ಇಲ್ಲ, ಹಾಂ, ಇಲ್ಲ, ಆತ, ಇಲ್ಲೇ ಇರವ ಯವ್ವ.
ಹ್ಮ್. ಹಾ ಬೇ.
ಹಾಂ, ಇಲ್ಲೇ ಇರು.
ಹಾ. ಇವ ನನ್ ಗಂಡ ಬರೀ ಫೋನ್ ಹಚ್ತಾನ, ಇಲ್ಲಿ ಬಂದಿರಾಕ್ ಒಲ್ಲೆ ಅಂತಾನ. ಯಾವಾಗ ಬರ್ತಿ ಯಾವಾಗ ಬರ್ತಿ ಮಾತ್ಗೊಮ್ಮೆ ಬಂದಿರಕ್ ಆಗಲ್ಲನ? ಇಲ್ಲ, ನಮ್ಮವ್ವ ಒಬ್ಬಾಕಿ ಅದಾಳ, ಆಕಿನ್ ಬಿಟ್ಟು ಹೆಂಗ್ ಹೋಗ್ಲಿ ನಾ ಅಲ್ಲೇ? ಅರ್ಥ ಮಾಡ್ಕೋಬೇಕು ಇವಂಗು, ಇವಂಗೂ ಅರ್ಥ ಆಗಂಗಿಲ್ಲ. ಬರ್ತೀನಂದ್ರೆ ನನ್ಗೆ ಎಷ್ಟು ಖುಷಿ ಆಕಿತ್ತಿಲ್ಲ, ಆರಾಮ್ ಇಬ್ರು ಸೇರಿ ನಮ್ಮ ಅವ್ವನ ಜೋಡಿ ಇಲ್ಲೇ ಇರ್ತೀವಿ. ಇವ ನೋಡಿ ಬರಾಕಲ್ಲ, ಅಲ್ಲೇ ಕುಂತ್ಕೊಂಡು ಬೆ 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 ಅಂತ ಒದರಾಡ್ತಾನ ನಂಗೆ. ನೋಡು, ಅವನ್ ಕೇಟ ನಂದು ಕೇಟ, ನಾ ಅಂತೂ ಹೋಗಂಗಿಲ್ಲ. ಬಂದ್ರೆ ಅವ ಇಲ್ಲಿ ಬರ್ಬೇಕು. ನಾನು ನೋಡ್ತೇನೆ ಎಷ್ಟು ದಿನ ಅಂತ ಅಲ್ಲೇ ಕುಂಡಿರ್ತಾನ ನನ್ ಬಿಟ್ಕಾರ. ಬರ್ತಾನ ಒಂದಲ್ಲ ಒಂದಿನ, ನಂಗೆ ಗೊತ್ತೈತಿ. ಹ್ಮ್.
ಲಕ್ಷ್ಮಿ
ಹಾವ
ನೋಡ ಯವ್ವ, ಮಗ್ಳ ಮನೆ ಹುಡುಗಿ ಐತಲ್ಲ ಅದ, ಆ ಹುಡುಗಿ ಗಂಡ ಬಂದು ಕೇಸಿ ಅಚ್ಚಿನ ಬಡ್ದು ಏಳ್ತಿನ ಕರ್ಕೊಂಡು ಹೋಗ್ಬಿಟ್ಟು ನಾವು.
ಹ್ಮ್ ಎದಕ್ಕ?
ಅದು ಮತ್ತೆ 2-3 ಸಲ ಕಡೆಕ್ ಬಂದ, ಅದು ಹೋಗ್ಲಿಲ್ಲ ಹೋಗ್ಲಿಲ್ಲ ಪಾಗ್ಲಿಲ್ಲ.
ಹ್ಮ್
ಈಗ ಬರ್ತಾ ಬಡ್ದು ಕರ್ಕೊಂಡು ಹೋಗ್ಬಿಡ ಅಚ್ಚಿನ ಬಡ್ದು.
ಅಯ್ಯವ್ವ,
ಮತ್ತೆ ನಿನ್ನ ಗಂಡನ ಬಂದು ಹಂಗೆ ಮಾಡಿದ್ರೆ ಏನು ಮಾಡ್ಬೇಕು ಯವ್ವ?
ಸುಮ್ ಕುಂದ್ರ ಬೇ, ಅವಾಗೆಲ್ಲ ಅದ್ ಬೇರೆ ಐತಿ.
ಆ
ನಾ ಎಲ್ಲ ಕಂಡಿಲ್ಲ. ನಾ ಒಂದ್ ದೊಡ್ಡ ದೊಡ್ಡ ಪುಗ್ಲದನ್ ಬೇವ, ದೊಡ್ಡ ಪುಗ್ಲದನ.
ಹೆಂಗಂತಿದೆ ಯವ್ವ? ಆ
ನಾ ಏನಾರ ಫೋನ್ ಹಚ್ಕರ್ ಗದ್ರಿ ಅನ್ಕೋ, ಸುಮ್ಮ ಮೂಲೆ ಕುಂಡಿರ್ತಾನ, ನಿನ್ ಗೊತ್ತಿಲ್ಲ. ಸುಮ್ ಕುಂದ್ರ ನೀನು.
ಹೆಂಗಂತಿದೆ? ಯಾರು ಅನ್ಕೊಂಡು ಯಾರಿಗೆ ಗೊತ್ತೈತೆ? ಮತ್ತೆ ಬಂದು ಕೇಸಿ ಮತ್ತೆ ಅದ್ರಾಗ ಆತ್ಮಗ ಹುಡುಗ ಮಾಡೈತೆ ನೋಡ, ಮಾಡ್ಕೇಸಿ ಕರ್ಕೊಂಡು ಹೋಗೈತೆ ಅಚ್ಚಿನ ಬಡ್ದು. ಮತ್ತೆ ಹಂಗೆ ಮಾಡಿದ್ರೆ ಏನು ಮಾಡ್ತಿದ್ದೆ?
ಏ ಯಾಕೆ ಗಾಡಿ ಸ್ಟಾಪ್ ಮಾಡಿದಲ್ಲ?
ರಾಶಿ ಇಳಿಸಂತ ಇದ್ದಿಲ್ಲ, ಇಳಿ ಮಗನ.
ಶಾಣ ನನ್ನ ಹೆಂಡ್ತಿ ಊರ್ ಮಠ ಬಿಟ್ಬಿಡ.
ನೀನ್ ಹೆಂಡ್ತಿವ್ರ ಮಠ ಇಲ್ಲೋಡ ಸಂಜೆ ನನ್ನ ತಲೆ ಕೆಡ್ಸಕ್ ಹೋಗ್ಬೇಡ.
ಹ್ಮ್
ಕ್ರಾಶಿ ಇಳಿಸಂತ ಇದ್ದಿಲ್ಲ, ಹ್ಞೂ ಅಂತೆಲ್ಲ ಲೇ ಉಚ್ಚನ್ ಸೋಮನ್ ಇಳಿ.
ಹ್ಮ್ ಏ ಗಾಡಿ ಯಾವಾಗ ಬರಲ್ಲ ಕುಡಿ, ನೀನ ಸ್ವಲ್ಪ ಬಿಟ್ಟು ಬಿಡು, ಪುಣ್ಯ ಬರ್ತಾ.
ನೋಡ ಸಂಜೆ ಇದು ಬರೋಬರಿ ಕಾಣಂಗಿಲ್ಲ, ಇಳಿ. ನಂದ ಅರ್ಜೆಂಟ್ ಐತಿ, ಪಟ್ನ ನನ್ನ ಹೆಂಡತಿ ಕರ್ಕೊಂಬರಕ್ ನಾನು ಊರಿಗೆ.
ನಿನ್ನ ಹೆಂಡ್ತಿನ ನೀನ ಕರ್ಕೊಂಬ, ಬ್ಯಾಡ ಅನ್ನಲ್ಲ. ಗಂಡು ಮಕ್ಳ ಕಷ್ಟ ಗಂಡು ಮಕ್ಳು ಅರ್ಥ ಮಾಡ್ಕೋಬೇಕು. ನೋಡು ಸ್ವಲ್ಪ ನಂದು ಕಷ್ಟ, ಇಲ್ಲೇ ಐತಿ ಊರು, ಬಿಟ್ಬಿಡು.
ನೀ ಏನ್ ಇಳ್ಯಾವ ಇಳ್ಯಾವಲ್ಲ ಈಗ?
ಏ ಇಳಲ್ಲ ಅಣ್ಣ.
ನೋಡ, ಏನೇ ಮತ್ತೆ ಎಲ್ಲಿಗೆ ಗಾಡಿ ಕೊಡಂಗಿಲ್ಲ, ನೀನ್ ಎಲ್ಲಿಗೆ ಕರ್ಕೊಂಡು ಹೋಗಲ್ಲ ನೋಡಿ ಈಗ ಇಳಿಲಿಲ್ಲ ಅಂದ್ರ.
ಎಂತ ಮನುಷ್ಯ ಇದೀವಪ್ಪ, ಅಲ್ಲಿ ಗಂಟ ಓದ್ತಿದ್ದಿಲ್ಲ ಹೆಂಗ ಬಿಟ್ಬಿಟ್ರೆ ಆಗಿರೋದಪ್ಪ.
ಆ ಇಳಿ. ನಿಮ್ಮ ಮಾವ ಫೋನ್ ಮಾಡಲಿ, ನಿಮ್ಮ ಮಾವ ಬಂದು ಕರ್ಕೊಂಡು ಹೋಗ್ತಾನೆ ಅಂತ ಸುಳ ಮಗ ನೀನು.
ಅವ್ರು ಸ್ವಿಚ್ ಆಫ್ ಮಾಡಿಬಿಟ್ರೆ ಫೋನ್, ಅವಾಗ್ಲಿಂದ ಫೋನ್ ಹಚ್ಚಕತ್ತೀನಿ.
ಅಲ್ಲ ಲೇ, ಈ ಕಡೆ ಮುಂದೆ ಏನ್ ತಿಂಗ್ ಕಳಿಸಿ ಹಿಂದ್ ಊರಿ ಸೊಜ್ಜಾರ ಯಾವ ಸುಳ ಮಗ ಕರ್ಕೊಂಡು ಹೋಗ್ಕ ನಿನ್ನ? ನಿನ್ ಸಾಲ
ನಾನು ಹೋಗ್ಬೇಕಂದ್ರೆ ನಾನು ಹಿಡ್ತೀನಿ, ನಾನು ಬೈಕ್ ಕೀಲಿ ಹಾಕಿಂದ ಹೋಗ್ಬಿಟ್ಟಾಳಲ್ಲ.
ಅಷ್ಟು ಬ್ಯಾಸರಿಗೆ ಮಗನ ನೀನು.
ಬ್ಯಾಸರ ಆಗಿಲ್ಲ, ಅಷ್ಟು ಬೇಕಾಗಿ ನಾನು ಆಕಿಗೆ.
ಬೇಕಾದ್ರೆ ಗಾಡಿ ಹಾಕಿ ಕಿಲಿ ಒಳಗೆ ಹಾಕೊಂಡು ಹೋಗ್ಕೊಳ್ಳಿ, ಏನಾರ ಮಾಡು.
ಏ ಹೋಗ್ಬೇಡ,
ನಿನ್ ಕೂಡ ಮಾತಾಡಕ್ ಟೈಮ್ ಇಲ್ಲ ನನಗ. ನಾನು ಉಕ್ಕಿ ನಾನು
ಎಂತ ಗಂಟು ಬಿದ್ದು
ಯಾವಾರ ಗಾಡಿ ಬರ್ತಾವು ಹೋಗೇನ ಯಾಕ ಯಾವಾರ ಬಸ್ ಬರ್ತಾವ ನೋಡಿ ಈಗ.
ಗೊತ್ತಾಯ್ತು ಹೋಗ್ಯ.
ಯವ್ವ, ನನ್ ಗಂಡ ಹೆಂಗದ ನನ್ಗೆ ಗೊತ್ತೈತಿ.
ಆ
ಅವ್ ದೊಡ್ಡ ಪುಗ್ಲ್ ಗಿಡಿದನ್ ಬೇ, ನಿಂಗ್ ಗೊತ್ತಿಲ್ಲ. ಹೋಗ್ ನೀ ಸುಮ್ಮ.
ಯವ್ವ ಸುಮ್ಮನೆ ಹೋಗ್ಬಿಡೋ ಯವ್ವ, ನಿನ್ನ ಗಂಡನ ಮನೆಗೆ ನೀನು. ನಾನು ಹೆಂಗಾರ ಮಾಡ್ಕೊಂಡು ಉಂಟು ನಾನು
ನಾನ್ ನಿನ್ ಬ್ಯಾಸ ಆದ್ಮೇಲೆ ಒಂದ್ 4 ದಿನ ಇರೋರಾಗ
ಬ್ಯಾಸರ ಆಗಿಲ್ಲ. ಮತ್ತೆ ನೋಡ ಅಲ್ಲಿ ನೋಡಿ ನಾನು ಮತ್ತೆ ಹಂಗೆ ಮಾಡ್ದಂದ್ರೆ ಏನು ಮಾಡ್ತಿ? ಮಾನಲ್ಲ ಮಾಡಿದಲ್ಲ.
ಅವೇನ್ ಮಾಡ್ತಾನ ಅವೇನ್ ಮಾಡ್ತಾನ, ನಾನು ನೋಡೇ ಬಿಡ್ತಾನ.
ಹಾ ಮಾನಲ್ಲ ಮಾಡೋದಲ್ಲ ಮತ್ತೆ ಏನಂತಾರಲ್ಲ ಮತ್ತೆ.
ಬಾ ನಾ ಹೋಗಿಲ್ಲಿ. ಯವ್ವ, ನೀ ಅದನ್ನೆಲ್ಲ ತಲೆ ಹಾಕೋಬಾರ್ದೆ. ಸುಮ್ಮನೆ ನೀನ ಆರಾಮ ತಿನ್ಕೊಂಡ್ ನಿನ್ಕೊಂಡ್ ಆರಾಮ ಇರ್ನಿ. ಬೇಕಾದ್ರೆ ಬಂದ್ ಇಲ್ಲೇ ಇರ್ಲಿ, ನಾ ಯಾಕೆ ಹೋಗ್ಬೇಕು ಅಲ್ಲಿಗೆ?
ಏನ ನೋಡ, ನೀನ್ ಬಲ ಗಂಡ ಬಲ, ನಾನು ಮಾತ್ರ ಸುಮ್ಮನೆ ಕುಂದ್ರಕ್ ನೋಡ್. ಮತ್ತೆ ಯಾವ ತೊಂದ್ರೆ ಬರಾಗಲ್ಲ ನಾನು.
ಅದ ಎಲ್ಲಾರು ಅದ್ನ ಹೇಳ್ತೀನಿ, ಎಲ್ಲಾರು ಯಾಕೆ ಗಂಡನ ಮನೆಗೆ ಹೋಗ್ಬೇಕು? ಅವ್ರೇನ್ ಬಂದ್ ಇಲ್ಲಿ ಇರಕ್ಕಾಗಲ್ಲನ? ಅವ್ ಬಂದ್ ಇಲ್ಲಿ ಇರಬೇಕ, ಅಲ್ಲಿ ಇವ ಇಲ್ಲಿದ್ರಷ್ಟು ನಾನು ಇರ್ತೀನಿ.
ನೀನ ಮಾತಾಡು, ನಾನಂತ ಮಾತಾಡಲ್ಲ.
ಆಯ್ತು.
ಲಕ್ಷ್ಮಿ,
ನೀವ್ಯಾಕ್ ಬಂದ್ರಿ ಈಗ? ಇನ್ನೊಂದ್ 2 ದಿನ ಬಿಟ್ಟು ಬರ್ತಾರ ಇದ್ರಲ್ಲ.
ಆ ಎಷ್ಟು ತ್ರಾಸ ಆಗಿತ್ತು ನೋಡ. ಇಲ್ಲೊಂದ್ ಎರಡು ಎಮ್ಮಿ ಇದ್ದು, ಆ ಎಮ್ಮಿ ತಗೊಂಡು ಹೋಗಕ್ ಬಂದಿದ್ದೆ. ದಲಾಲಿ ಕೆಲಸ ಮಾಡಕ್ ನಿಂತು ಬಿಟ್ಟಿನಿ. ನೀ ಏನ್ ನನ್ ಕೈ ಕೊಟ್ಟಲೇಶಿ ಅದಕ್ ನಿಂತಂದ್ಬಿಟ್ಟಿನಿ.
ನನ್ ಕರ್ಕೊಂಡ್ ಹೋಗಕೇನ್ ಬಂದಿಲ್ಲ ನೀವ, ಎಮ್ಮಿ ತಗೊಂಡ್ ಹೋಗ್ ಬಂದಿರಿ. ಚಲೋ ಕೆಲ್ಸ ಮಾಡತ್ತೀರಿ, ಹೋಗ್ರಿ. ಅದನ್ನ ತಗೊಂಡ್ ಅವನಾರ ನೆಟ್ಟಿಗಿಡೋಗ್ರಿ.
ಎಷ್ಟು ಚಂದ ಹೇಳ್ತೋಳು ನೀನು. ಅವನು ಹೊಟ್ಟಿಗೆ ಏನ್ ತಿಂತಿಲ್ಲ, ಮುಂದಕ್ಕೆ ಏನ್ ಇರ್ಲಿ ಈಗ.
ಎದಕ್ಕ
ಅಲ್ಲ, 6-7 ತಿಂಗಳು ಆತಲ್ಲಿ ತವ್ರ ಮನಿ ಸೇರ್ಲಿ ಕೊಟ್ಟ ಕಾಲ ಹಾಕಿತ್ತವನು ನೀನು. ಮತ್ ಈಗ ಬಂದ್ರು ಮತ್ತೆ ಅದ ಮಾತಾಡ್ತಿದ್ದಿ.
ಆದ್ರಿ ಅವು ಒಬ್ಬಾಕಿನ ಅಕ್ಕ ನಾ ಅಲ್ಲಿ ಬಂದಿದ್ರೆ ಒಬ್ಬಾಕಿ ಹಂಗಿಲ್ಲೇನ? ಅದಕ್ಕೆ ಇನ್ನೂ ಸ್ವಲ್ಪ ದಿನ ಇರ್ತೀನಿ. ಅದಕ್ಕೆ ಹೇಳ್ತೀನಿ, ನೀವು ಇಲ್ಲೇ ಬಂದ್ಬಿಡ್ರಿ, ಇಲ್ಲೇ ಇರೋಣ ಆರಾಮ.
ಏ ಎಂತ ಏಂತಿಲ್ಲ ನೀನು. ಆ ಬಾ ಅಲ್ಲಿಗ ನಿನ್ನ ವಾರಿಗಾರ ಊರಾಗ ಎಷ್ಟ್ ಚಂದ ಬಾಳ ಮಾಡ್ತಾರ ಗಂಡಂಗುಳಗೆ. ನೀ ನೋಡಿ ತವ್ರ ಮನಿ ಸೇರಿದ ಇಲ್ಲೇನ್ ಇಟ್ಟಿದಿ ಇಲ್ಲಿ? ಹಾ, ಏನೈತಿ ಎಲ್ಲ ಒಳ್ಳೆ ಇಲ್ಲೇ ಬಂದಿರ್ತಾರ.
ಇಲ್ಲೇ ಎಲ್ಲ ಐತಿ ఏంటి ಅಂತಂದ್ರ
ಅಲ್ಲಲ್ಲಿ ಹಬ್ಬ ಬಂದೈತಿ, ನಮ್ಮ ಅಪ್ಪ ನೋಡ್ರಲ್ಲಿ ಬಾಯಿಗೆ ಬಂದಂಗಿತ್ತೆ. ಆತ ಏನಾರ ಬಂದಿದ್ನಂದ್ರ ನಿನ್ನ ನಿಮ್ಮವನ ಇಬ್ರನ್ನು ಜಾಡ್ಸಿಕ್ಕಿತ್ತ.
ಏ ಯಪ್ಪ, ನನ್ಗ್ಯಾಕ್ ಬರ್ತದೆ ಯಪ್ಪ? ನೀವು ಗಂಡ ಹೇಳ್ತೀನಿ ನಡಿ, ಏನಂತಾರ?
ಯಾಕೆ ಇಲ್ಲ ನೋಡ, ನಾ ಯಾವ್ದು ಕೇಳ ತಡಿ.
ಹಾ, ಒಳ್ಳೆಯವ್ರ ಮಾನ ಹಳೆ ಹೋಯ್ತಂತ ನೀ ನನ್ ಗಂಡು ಬಿಡ್ಬೇಡಪ್ಪ, ಗಂಡು ಬಲ ಹೇಳ್ತಿ ಬೇಡ.
ರೀ ಯಾವ ನೀ ಸುಮ್ಮಿರ್ಬೇನಿ, ನಂಗಂತೂ ಬರಕ್ ಆಗಲ್ರಿ, ನೀವ್ ಹೋಗ್ರಿ, ನಾ ಬರ್ದಿಲ್ರಿ.
ಹಾ,
ನೀವ್ ಬರ್ತಾನಂದ್ರ ಇಲ್ಲೇ ಬರ್ರಿ, ಇಲ್ಲ ಬರ್ರಿ.
ನಾನೇ ಮಾಡ ಇಬ್ರು ನಡ್ಕ.
ಯಾಕೆ
ಆ ಅಯ್ಯ ಚಲೋ ಇದು ಬಿಡು ಹೆಂಗಾರ.
ನೀನಾಗಿ ನಿನ್ ಮಗಳ ನನ್ನಿಂದ ಕಳಿಸಿ ಸರಿ, ಇಲ್ಲ ನಿನಗೊಂದ್ ನಾಲ್ಕೇಟ್ ಲಾಗಸಿನ ನಿನ್ ಮಗಳ ತಾನ ಮುಂದಕ್ಕಳ ಅಲ್ಲಿ.
ಎದಕ್ರಿ?
ಅಯ್ಯ ಅಯ್ಯ ಏ ಯಾವ ಅಗ್ರಕ್ಕೆ ನೋಡು, ನಿನ್ ಸಲುವಾಗಿ ನಾನು ಬೇಸಿರ್ಬೇಕು. ಆ ಹೆಂಗೈತಿ ಅದು ಕರ್ಮ.
ಅಲ್ರಿ, ನನಗೇನ್ರ ಅಂದ್ರೆ ನೀ ನಮ್ಮ ಅವ್ಗ ಯಾಕಂತೀರಿ?
ಅಲ್ಲಲ್ಲಿ ನಿಮ್ಮವ್ಗ ಸ್ವಲ್ಪ ನಾಚಿಗೆ ಮಾನ ಮರದ ಏನ್ರ ಐತೇನ?
ಅಯ್ಯ ಅಯ್ಯ ನೋಡಪ್ಪ, ನೀನು
ರೀ
6-6 ತಿಂಗಳ ಗಟ್ಲೆ ಮನೆಗಿಟ್ಟಂಗ್ ಕುಂತ ಅಲ್ಲ, ಈಕೆ ಮಗಳ ಬಾಳೆ ಮಾಡ್ಸಕ್ಕೆ ನೀಕಿ.
ಯಾರು ಬಾಳ ಮಾಡ್ಸಕ್ಕೆ ಅಂತ ಹಂಗ ಹಿಂಗ ಅನ್ಬೇಡ.
ಆ
ರೀ ನಮ್ಮ ಅವ್ಗ ಏನ್ ಅನ್ಬೇಡ್ರಿ, ಅವ ನೀ ಸುಮ್ಮಿರ್ನಿ.
ಅವು ಹಾ
ನಮ್ಮ ಅವ್ಗ ಅನ್ನ ಜರೂರತ್ತಿಲ್ಲ, ಏನ ಅಂದ್ರೆ ಅದ್ರ ನನಗನ್ರಿ ನೀವು. ನಾ ಹೇಳಿದೆ ನಿಮಗ ಅಲ್ಲಿ ಬರಂಗಿಲ್ಲ, ನೀವು ಇಲ್ಲೇ ಬರ್ರಿ ಇಲ್ಲೇ ಬರ್ರಿ ಅಂತ
ನೋಡ, ಮಗಳು ಚೊಲತ್ನೆ ಬಾಳೆ ಮಾಡಿಲ್ಲ ಅಂದ್ರ ತಂದೆ ತಾಯಿಗೆ ಅನ್ನೋದ. ಈಗ ನೀನು ಬಂದ್ ಇಲ್ಲಿ ತವ್ರ ಮನಿ ಸೇರಿ ಅಂದ್ರ ತಪ್ಪು ನಿಂದಲ್ಲ, ನಿಮ್ಮಪ್ಪ ನಿಮ್ಮವ್ವ ಇರ್ತಾರ ನೋಡ, ಅವ್ರಿಗೆ ಹೇಳ್ಬೇಕಾಗತ್ತ. ಅವ್ರ ಹೆಂಗ್ ಇಟ್ಟ ಕೂರ್ತಾರ ಇಷ್ಟ 6-6 ತಿಂಗಳ ವರ್ಷ ಸ್ವಲ್ಪ ಮಾನ ಮರ್ಯಾದೆ ಮಾಡೋ ಕೆಲಸ ಅನ್ನೋದು.
ಅಲ್ಲ, ಮಾನ ಮಾರದಂತ ನಾನು ಕೇಳ್ತೀನಿ ಯಜಮಾನ್ ಮನ್ಸಕ್ಕಿಗೆ, ನೀನ್ ಚಲತ್ನಾಗ ಇಟ್ಕೊಂಡ್ರೆ ಆಕೆ ಯಾಕಿರ್ತಾಳ ಅಂತ ನಮ್ಮ ಮನ್ಯಾಗ?
ಹಾ, ಹಿಂಗ್ ಕೇಳವ ನೀನು.
ಆ ಆ ಆಳ ತಲೆ ಕೆಟ್ಟ
ಯಾಕೆ ಯಾಕೆ ಇಲ್ಲಿ ಕೇಳಿಲ್ಲ ಅಲ್ಲ, ಇಲ್ಲಿ ಕೇಳಿಲ್ಲ.
ಇಲ್ಲಿ ಕುಂದ್ರ ಆರಾಮ್ ಕೂತ್ ಹೇಳ, ಆರಾಮ್ ಕೂತ್
ಹಾ,
ಕುಂತ್ಕೊಂಡು ಕೇಳ.
ಅವಸರ ಏನಿಲ್ಲ, ಕುಂದ್ರು.
ಈಗ
ನೀನ್ ಚಲತ್ನಾಗ ಇದ್ರ ಅಂದ್ರ ಆಕೆ ನಮ್ಮ ಮನ್ಯಾಗ ಯಾಕೆ ಇರ್ತದ್ಲಪ್ಪ? ನೀನ್ ಹೆಂಗ್ ಇಟ್ಕೊಂಡಿದ್ದೆ ಯಾರಿಗ್ ಗೊತ್ತು? ನೀವು ಅಲ್ಲೇ ನಾವ್ ಇಲ್ಲ. ಆ
ಹೆಂಗಿಟ್ಟಂದಿದ್ದೆಲ್ಲ ಇಲ್ಲಿ ಶಗಣಿ ಶಗಣಿ ಇಟ್ಟಾಳ, ಶಗಣಿ ತಿನ್ನಕ್ ಬರ್ತಾಳ ಇಲ್ಲಿ. ಅಲ್ಲಿ ನೋಡ ಹೆಂಗ್ ಇಡಕ್ ಏನೈತೆ ಆಕಿನ ಆಕಾರ ನೋಡ, ಆಕಿನ್ ನೋಡು, ನನ್ ನೋಡು, ಆಕಿ ಏನ್ ಕಮ್ಮಿ ಆಗೈತೆ ಆಕಿಗೆ?
ಅಯ್ಯ ಚಲ ಅಲ್ಲ, ನೀ ಚಲತ್ನಾಗ ಇಟ್ಕೊಂಡ್ರೆ ಆಕೆ ಯಾಕೆ ತವ್ರ ಮನ್ಯಾಗ ಇರ್ತಾಳ ಅದನ್ನ ಹೇಳು.
ಅಲ್ಲ, ಆಕಿ ಏನ್ ಕಮ್ಮಿ ಐತೆ?
ಆ ಒಂದ್ ಸ್ವಲ್ಪ ತಲೆಯಾಗ ಐತಿಲ್ಲ ನಿನಗ?
ನೀನು ನೀನು ಇಬ್ಬರನ್ನು ಸೇರಿ ಇಲ್ಲೇ ಇಟ್ಟಾಬೇಕನ್ನಕ ಇದು ಮಾತಾಡ್ತೀವಿ.
ಅಯ್ಯ ಎಲ್ಲಿ
ಸುಮ್ನೆ ಒಳ್ಳೆ ಬೀಳಕ್ ಹೋಗ್ಬೇಡ ಉಲ್ಟಾ.
ರೀ ರೀ ನಮ್ಮ ಅವ್ಗ ಅನ್ಬೇಡ್ರಿ.
ಎಲ್ಲಿ ನಡೆ ಹೆಣ್ಮಕ್ಳು ಅಲ್ಲೇ ಗಂಡನ ಮನ್ಯಾಗ ಮಾಡೋದ ಒಳ್ಳೇದ.
ಯವ್ವ ನೀ ಸುಮ್ಮಿರ್, ನೀ ಸುಮ್ಮಿರಿ ಬೇವ, ನೀ ಬಾವೆ ಯಾವ.
ಮತ್ ನೀನ್ ಹೆಂಗ್ ಇಟ್ಕೊಂಡಿದ್ದೇನ ಅದಕ್ಕೆ ಮತ್ತೆ ಆಕಿ ಇಲ್ಲೇ ಇರ್ತಂತ ಅನ್ಕೆ ಅದ. ನೀನ್ ನನ್ನ ಯಾಕೆ ಬೇಕಿರಿ?
ನಾ ಹೆಂಗ್ ಇಟ್ಟಂದಿನಿ ಅಂತ ಗೊತ್ತಾಗ್ಬೇಕಿಲ್ಲ ನನಗ.
ಆ ಹಾ
ನೋಡಿ ಈಕಿ ಸೈಜ್ ನೋಡ, ನನ್ ಸೈಜ್ ನೋಡ. ಹಾ, ನಾನ ಬರ
ಏನ ಆಕಿ ಏನಾಗ್ಯಾಳ?
ಹಾ
50 ಕಿಲೋ ನಾನಿದ್ರ 1.5 ಕ್ವಿಂಟಲ್ ಈಕಿ ಅದ.
ಆಕಿ ಅಲ್ಲ
ಏ 55 ಕಿಲೋ ಅದೀನಿ, 5 ಕಿಲೋ ಹೆಚ್ಚಿಗೆ ಆಗೇನ್ರಿ, ಅಷ್ಟು ಕೈಟ್ ಮಾತಾಡ್ತಾನ
ಅಲ್ಲ, ಆಕೆ ಅಂಬಲ ಮೈ ಅಕ್ಕಿ ಅದಾಳ. ಮತ್ತೆ ನೀನು ಹಂಗದಿದ್ದು ಈಕಿ ಹಿಂಗದ.
ಮತ್ತೆ ಅನ್ನದ ಅದಕ್ಕ ನನ್ನ ಮಗಳ ಹೆಂಗ್ ಇಟ್ಟಂದ ಏನು ಅಂತ ಅನ್ನೋದ ಅದಕ್ಕ.
ಅಂಬಲ ಮೈ ಮತ್ತೆ ಇರ್ತಾಳಿಲ್ಲ. ಆ ಮತ್ತೆ ಆಕೆ ಗಂಡನ ಮನೆಗೆ ಹೋಗ್ಲಾರ್ದಂಗ ಮತ್ತೆ ನಾನು ಇಲ್ಲೇ ಇರ್ತನಂತ ಯಾದಕ್ಕಂತ ಚಲೋತ್ನಾಗ ಇಟ್ಕೋಬೇಕು. ಯಾವಾಗ ತವ್ರ ಮನೆ ಬಿಟ್ಟು ಆದ್ಮೇಲೆ ಗಂಡ ಅಂದ್ರ ನೀನ, ತಾಯಿ ಅಂದ್ರ ನೀನ, ಒಟ್ಟು ಆರ ಬಾರ ಎಲ್ಲ ನೋಡ್ಬೇಕಪ್ಪ. ಚಂದನಾಗ ಇಟ್ಕೊಂಡ್ರೆ ತವ್ರ ಮನೆ ನೆನ್ಸ್ಯಾರ.
ಬೇ. ಮೂರ್ ಹೊತ್ತು ಬರೀ ಅವ್ರ ಅಪ್ಪನಿಂದ ಸುತ್ತಾನ, ಅವ್ರ ಅಪ್ಪನಿಂದ ಸುತ್ತಾನ.
ಹಾ,
ನನ್ನಂತೆ ಒಂದಿಟ್ಟು ಮಾತಾಡ ಟೈಮ್ ಇರಲ್ಲ ಇವಂಗ.
ಚಂದನಾಗ ಇಟ್ಕೊಂಡ್ರೆ ತವ್ರ ಮನೆ ಎದಕ್ಕೆ ನೆನ್ಸ್ತಾರ ಹೇಳು?
ನಾನು ನೋಡೇ ನೋಡ್ತೀನಿ ಅಲ್ಲವ, ನಾನು ನೋಡೇ ನೋಡ್ತೀನಿ.
ಚಂದನಾಗ ಇಟ್ಕೊಬೇಕು.
ಬಂದ್ ಈಗ ಮಾತಾಡ್ತಾನ, ಆಮೇಲೆ ಮಾತಾಡ್ತಾನ ಅಂತ ಹೊರಗೆ ಊರ್ ಹೋಗ್ತಾನ, ದೋಸ್ತರ ಜೋಡಿ ಹರಿಗಾಡ್ತಾನ, ಬರ್ತಾನ, ಅವ್ರ ಅಪ್ಪನ ಜೋಡಿ ಮಾತಾಡ್ತಾನ, ಸುಮ್ ಬೀಳ್ತಾನ.
ಹಾ, ಚಲೋ ಇದೆ.
ಅಲ್ಲ, ತಾಯಿ ಮಗಳು ಸೇರಿ ನನ್ನ ಮೇಲೆ ಇಡಕತ್ತೀರಲ್ಲ ಈಗ. ಅಲ್ಲ, ನನ್ನ ಏನಿರೋದು ನೀವು
ನಾ ಇರೋದ್ರ ಹೇಳತ್ತೀನಿ, ನಾ ಇರೋದ್ರ ಹೇಳತ್ತೀನಿ ಅಷ್ಟ.
ಕೊಟ್ಟಣ್ಣ ಕೊಟ್ಟು ಕೊಟ್ಟಣ್ಣ ಆತು. ಚಂದನಾಗಿ ಇಟ್ಕೊಂಡು ಬಾಳೆ ಮಾಡ್ಕೊಂಡು ತಿಂದ್ರೆ ತವ್ರ ಮನೆ ಯಾಕೆ ನೆನೆಸ್ತಾರಪ್ಪ ಅವರು? ಹೇಳು, ತವ್ರ ಮನೆ ಯಾಕೆ ನೆನೆಸ್ತಾರ ಅವರು?
ಬಣ್ಣ, ಈ ಬಣ್ಣ ಹಚ್ಚಕ್ ಹೋಗ್ಬೇಡ.
ಆ
ನಿಮ್ ತಲಿ ಏನಂತ ನನ್ಗೆ ಗೊತ್ತೈತಿ. ಇಬ್ಬರು ಸೇರಿ ನನ್ನ ಇಲ್ಲೇ ಇಟ್ಟಬೇಕನ್ನ ಪ್ಲಾನ್ ನೋಡ.
ಅಯ್ಯ, ನಿಲ್ಲಿಂದ ಬಟ್ಟ ಗಂಟು ಅರ್ಕ ಇಟ್ಕೋಬೇಕಂತಿ. ತಲೆ ಕಟ್ಟತ್ತ, ತಲೆ ಕಟ್ಟತ್ತ.
ಅವ್ವ ಸುಮ್ಮಿರ್, ಹೆಂಗೆ ಕಣತಿ ಇವಾಗ
ಏ ಹೇಳ, ನಿಮ್ಮ ಚಲೋತ್ನಾಗ ಹೇಳ, ಮತ್ತೆ ಬರಬರಿ ಆಗಲ್ಲ ನೋಡಿದ ಏನ್ ಬೇಕಾದ್ನಂತ
ರೀ. ನೀವು ಸುಮ್ಮಿರಿ, ಅವ್ರಿಗೆ ಹಂಗ ನೀವ್ ಯಾಕೆ ಹಿಂಗ್ ಮಾಡತ್ತೀರಿ? ಹುಚ್ಚರ್ ಎದಕ್ ಮಾಡತ್ತೀರಿ? ಬಂದಿರ್ತಾನಂದ್ರ ಇಲ್ಲಿರಿ, ಇಲ್ಲ ಸುಮ್ಮನೆ ನಡೀರಿ. ಎದಕ್ ಬಂದಿರಿ ನೀವ್ ಇಲ್ಲಿ?
ಮತ್ತೆ ಒಳ್ಳೆ ನಾನು.
ಹೋಗ್ರಿ.
ಹಾ, ಅಲ್ಲ, ನೀ ಎಷ್ಟರ ಇದಾಗಿದ್ದಿ ನೀನ, ಮತ್ತೆ ಹೋಗಂತಿ ನೋಡು.
ಹೋಗ್ರಿ ನೀವು.
ಹುಚ್ಚಮಾಂಗ್ ಬಂದಂಗ ಬರೋದು, ಹುಚ್ಚಮಾಂಗ್ ಹೋದಂಗ ಹೋಗೋದು. ಏ ಆಟ ಐಕೆ ನೀನು
ನಾ ಆಟ ಹಚ್ಚಿಲ್ಲ, ನಾ ಅಲ್ಲಿ ಬರಂಗಿಲ್ಲ. ಬಂದಿರ್ತಾನ ನೀವೇ ಇಲ್ಲಿರಿ, ಆಯ್ತಾ?
ಬರಂಗಿಲ್ಲ ನೀನೀಗ.
ಆಗಲ್ಲ.
ಇದ ಮಾತ, ಇದ ಲಾಸ್ಟ್.
ಇದ ಮಾತ, ಇದ ಲಾಸ್ಟ್, ಇದ ಮಾತ, ನಾ ಬರಂಗಿಲ್ಲ
ನಿನ್ನ ಅವನ್ ಕ್ಯಾರ್ಜೈತೆ ಮುಂದೆ ಹಾಕಿಲ್ಲ.
ರೀ. ರೀ ರೀ, ನಾ ಬರಂಗಿಲ್ಲ. ನೀವು ಹೆದರಿಕೆ ಆಗತ್ತೀರಿನ?
ಇಲ್ಲೋಡ, ಬ್ಯಾಳಿಗುಂಡ ತಗೊಂಡ ಇಟ್ನೆ ಅಂದ್ರೆ ಮತ್ತೆ
ಅಲ್ಲ ಅಲ್ಲ, ಬ್ಯಾಳಿ ಉಂಡು ತಗೊಂಡು ಇಲ್ಲೇ ನಮ್ಮ ಎದುರಿಗೆ ಎಷ್ಟು ನಾಟಕ ಮಾಡ್ತಿದ್ದೆ, ಅಲ್ಲಿ ಎಷ್ಟು ನಾಟಕ ಮಾಡ್ತಿದ್ದೀವಿ
ನೋಡವ್ವ ಇವನ.
ಎತ್ತೆ ಎತ್ತೆ, ನೀನು ಮಾತಾಡ್ಬೇಡ, ನೀನು ಮಾತಾಡ್ಬೇಡ.
ನೀನು? ಆ ಅಯ್ಯ ಅಯ್ಯ, ಕೊಬ್ಬರಿಗಾಡಿ ಹಳೆ ಕೊಬ್ಬರಿಗಾಡಿ. ಮತ್ತೆ ನಮ್ಮ ಎದುರಿಗೆ ಇಷ್ಟು ಮಾತಾಡ್ತಿದ್ದಪ್ಪ, ಅಲ್ಲಿ ಎಷ್ಟು ಮಾತಾಡ್ಬೋದು?
ಸುಮ್ಮಿರವ್ವ,
ಏ ನೋಡ, ನಿಮ್ಮವ್ಗ ಮತ್ತೆ ಉಳ ಒಂದ್ ಎರಡಲ್ಲಿ ಉಳ್ದವ, ಒಂದ್
ಆ ಹಳೆ ಕೊಬ್ಬರಿ ಆಡ್ದಾವ. ಅಯ್ಯ ಅಯ್ಯ, ಸೊನ್ನಿಗಿನ್ನ ಹಾಕಿ ಏನ್ ಮಾಡಿದೆ?
ಸುಮ್ಮಿರವ್ವ.
ಎರಡು ಉದುರ್ತಿ ನೋಡಿ ನಿಮ್ಮವ್ಗ.
ರೀ ಆತ್ ಬಿಡ್ರಿ, ಬರ್ತೀನಿ ಬಿಡ್ರಿ.
ನೀನ್ ಅವನ ಆಟ ಚ ಆಟ.
ಏನ್ ಆಟ ಹಚ್ಚ
ಹೋಗ
ಆ
ಅವ್ವ, ಅವ್ವ ಸುಮ್ಮಿರವ್ವ ನೀನ.
ಆವಾಗ ಏನಾರ ಮಾಡಿದಂದ್ರ
ಇರೋ 4 ದಿನ ಹಬ್ಬ ಐತಿ, ನಾ ಬಂದ್ ಬರ್ತೀನಿ, ಸುಮ್ಮಿರ್ ನೀನ. ಹಾ ರೀ, ಹೋಗಮ್ ನಡೀರಿ.
ಎಷ್ಟ್ ಚಂದ ಆಟ ಐತಿ. ಮುರಿತೇನ ಕೈ?
ಇಲ್ರಿ, ಅರ್ಬಿ ಹಾಕೋದು ತಡೀರಿ.
ಹಾ, ಅರಿಬೇಕಂತೆ. ಏ ಬಾಯ್ಲೆ, ಏನ್ ಅರಿಬೇಕಿತ್ತೀವ ಅಲ್ಲ ಮತ್ತೆ ಅರಿಬಿ.
ಎದಕ್ರಿ? ಬ್ಯಾರೆ ಹಾಕತ್ತೀನಿ, ಹೊಸ ಸೀರೆ ಬ್ಯಾಡನ?
ಈಗ ನಿನ್ನೇನ ನಾನಲ್ಲಿ ಜಾತ್ರೆಗೆ, ಅಮರೇಶ್ವರ ಜಾತ್ರೆಗೆ ತೇರ್ ಹೇಳಕ್, ತೇರ್ ನೋಡಕ್ ಕರ್ಕೊಂಡ್ ಹೊಂಟಿಲ್ಲ ನಿನ್ನ. ಏನ
ಅಂದ್ರ ಅವಾಗ ರೇಷ್ಮೆ ಸೀರೆ ಕೊಡಿಸ್ತೀರಿ ನಂಗ?
ಆ ಕೊಡಿಸ್ತೀನಿ ನೋಡಿ, ಹೇಳಿದಂಗೆಲ್ಲ ಮಾತ್ ಕೇಳ್ತಿಲ್ಲ. ನಾಚಿಗೆ ನಾಚಿಗೆ ಬರ್ತೇನೆ ತಟಗ.
ಸುಮ್ಮನಿರ್ರಿ ಮತ್ತ ಬರ್ರಿ ಹೋಗುಮ.
ಈಗ ನೀನಾಗಿ ಚೊಲತ್ನೆ ಇದ್ರ ಏನ ಚೊಲತ್ನೆ ಇದ್ರ ಚಂದ ಇದ್ರ ಏನಾರ ಕೊಡಿಸ್ಬೋದಪ್ಪ. ನಾಯಿ ಮಾಡ್ದಾಗ ಮಾಡ್ತೀವಿ.
ಬಂದ್ ಇಲ್ಲಿ ಕುಂತಿ ನೋಡು, ಒಬ್ಬನ ಅಳ್ಳ ನಾನು ಅಲ್ಲಿ ಊರಾಗ.
ಈಗ ಮತ್ತೆ ನಾವ್ ಅಲ್ಲಿ ಬಂದಿ ಅಂದ್ರೆ ಅವು ಒಬ್ಬಾಕೆಲ್ಲ ಮನೇಲಿ.
ಅವು ಒಬ್ಬೇಕ ಯಾಕ ಅಂದ್ರ ನೋಡ, ಬಂದ ಏನ 2 ದಿನ ಇರ ಯಾಕೆ 4 ದಿನ ಇರಬೇಕು. ಬಂದ್ ಇಲ್ಲೇ ಊಟ ಹೊಡ್ಕೊಂಡಿರ್ತ ನಾನಂದ್ರ ನಾನೇನು ಹೊಯ್ಕೆಂತಲ್ಲ ಅಲ್ಲಿ ಒಬ್ಬನ.
ಆಯ್ತು ತಗೋರಿ, ಬರ್ತೀನಿ. ಇನ್ನೊಂದ್ 4 ದಿನ ಬರ್ತೀನಿ, ಬರ್ರಿ ವಾಪಸ್.
ಮತ್ 4 ದಿನ
ಇಲ್ರಿ ಇಲ್ರಿ ಇಲ್ರಿ, ಬರ್ತೀನಿ ಬರಲ್ಲ, ಇಲ್ಲಿ ವಾಪಸ್ ಬರಲ್ಲ, ಹೋಗುನ್ ಬರ್ರಿ ನಾವು.
ನೋಡ, ಮತ್ ಬ್ಯಾಳಿ ಉಂಡ್ ತಗೊಂಡ ಬರ್ತೀನಿ ನೋಡ ಅಲ್ಲಿಗೆ ಮತ್ ಇಲ್ಲ ಅಂದ್ರ.
ನೋಡು, ಚಂದ ಮಾಡಿ ಮಾಡ್ಕೊಂಡ್ ತಿನ್ರಿ, ಗಂಡ ಹೆಂಡ್ತಿ ಮಾಡ್ಕೊಂಡ್ ತಿಂದ್ರ
ಯಾಕೆ ನೀ ಮಾತಾಡ್ಬೇಡ, ನೀ ಮಾತ್ ಹೇಳ, ನಿಮ್ಮವ್ ಮಾತಾಡ್ಬೇಡ ಅಂತ ಹೇಳ.
ಯವ್ವ, ಅದನ್ನ ಬ್ಯಾಳೆ ಕೂಡ ತೆಗ್ದಿಡ್ಬೇಕು, ನಾ ಬರ ವಾಪಸ್ ಮುಚ್ಚಿಡ್ಬೇಕ.
ಮತ್ ನನ್ ತಲೆನೇ ಕೆಡ್ತು ನಿಮ್ಮವ್ ಮಾತಾಡಿದ್ರ.
ಹಾ.
ಹೋಗ್ರಿ.
ನಡೆ
ಬ್ಯಾಗ್ ರೀ.
ಬ್ಯಾಗಿಲ್ಲ ಏನು ಬದ್ನಿಕಾಯಿ ಇರತ್ತ ಮುಂದಾಗ ಹಂಗ.
ಅಯ್ಯೋ, ಚಲೋ ಆಗಿಲ್ಲಪ್ಪ ಹೆಂಗಾರ.
ಅಲ್ರಿ, ಸೀರೆ ರೀ, ಹಳೆ ಸೀರೆ ಐತಿದ.
ಈಗ ಬೇಕಾರ ಬ್ಯಾಗ್ ತಗೋ, ನೀ ಬಟ್ಟೆ ಚೇಂಜ್ ಮಾಡ್ಕೊಂತ ನಿಂದಿರ್ತ ನನ್ನ ಮತ್ ಕಾಯ್ಕೊಂತ ನಿಂದ್ರಸ್ತಿಲ್ಲ.
ಇಲ್ಲಿ ತಗೋರಿ ನೀವು, ಒಂದ್ 10 ಸೀರೆ ಕೊಡ್ಸಂದ್ರ ಬರ್ರಿ.
ನಡೆ ಮುಂದಾಗ
ಅವ್ವ, ನಾ ಹೋಗ್ ಬರ್ತೀನಿ ಬೇ.
ನಾವು ಹೋಗಿ ಬರ್ರವ್ವ, ಇಂಥ ತಲೆ ಕೆಟ್ಟ ತಗೊಂಡು ಏನ್ ಮಾಡ್ತೀವಿ ಲಕ್ಕದಾಗ ಅಯ್ಯೋ, ಹೋಗ, ತಲೆ ಕೆಟ್ಟವನೆ, ಹಳೆ ತಲೆ ಕೆಟ್ಟವನು ಇಲ್ಲೇ ತಾರ್ಬಟ್ ಮಾಡ್ತಾನ.
ಮಾತಾಡ್ಬೇಡ ನೀನು, ಸುಮ್ಮನೆ ಕುಂದ್ರ.
ಹಳೆ ಸೊನ್ನೆ ಅರ್ಧ ಅಲ್ಲಿ ಅಟ್ ಮಾಡ್ತಾನೆ ನಾನು.